ಇಪ್ಪತ್ಮೂರು ಹೇಳ್ತಾ ಇದ್ದೀನಿ.
ಎಲ್ಲ ಗಂಡ ಹೆಣ್ಣ?
ಎರಡು ಗಂಡು ಒಂದು ಹೆಣ್ಣು.
ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ ಮ್ಯಾಕೆ ಮರಿಗಳು? ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel mister Dootha. ಇವತ್ತು ಬಂದುಬಿಟ್ಟು ನಾವು ಹಿಂಡಿಗನಾಳ ವಿಡಿಯೋ ಮಾಡ್ತಾ ಇರೋದು. ಈ ಸಂತೆಯಲ್ಲಿ ಬಂದುಬಿಟ್ಟು ಕುರಿಗಳ ಸಂತೆ, ಮೇಕೆಗಳ ಸಂತೆ ಎಲ್ಲ ನಡೆಯುತ್ತೆ. ಸೊ ಬನ್ನಿ ತೋರಿಸ್ತೀನಿ ಕುರಿಗಳು ಮೇಕೆಗಳು ಏನೇನು ರೇಟ್ ಹೋಗ್ತಾ ಇದೆ ಅಂತ. ಅಣ್ಣ ನಿಮ್ಮ ಹೆಸರು?
ಅಣ್ಣ ನಮ್ಮ ಹೆಸರು ಶಿವರಾಜ್ ಅಂತ.
ಅಣ್ಣ ಎಷ್ಟು ಕುರಿಗಳು ತಗೊಂಡಿದ್ದೀರಾ?
ಇಪ್ಪತ್ತೆರಡು ತೊಗೊಂಡಿದ್ದೀವಿ.
ಸೊ ಇಲ್ಲಿ ತಗೊಂಡಿರೋದಾ
ಹಾಂ, ಇಲ್ಲಿ ತೊಗೊಂಡಿರೋದು ಫಿಟ್ಟಿಂಗ್ ಹೋಗ್ತಾ ಇರೋದು ಇಲ್ಲಿ ಕೋಟೆಕ.
ಹೊಸಕೋಟೆಗಾ?
ಹಾಂ,
ಏನು ರೇಟ್ ಅಣ್ಣ ಒಂದು ಕುರಿ ಏನು ರೇಟ್ ಆಯಿತು?
ಹದಿಮೂರು ಸಾವಿರದ ಆರುನೂರ ಐವತ್ತಾಗೈತೆ.
ಎಲ್ಲ ಪೊಟ್ಲಿಗಳೇನಾ?
ಹಾಂ, ಎಲ್ಲ ಪಟ್ಲಿಗಳೇ.
ಎಷ್ಟು ತುಂಬಿದ್ದೀರಾ?
ಇಪ್ಪತ್ತೆರಡು ಆಗಿದೆ, ಇನ್ನೂ ಹೋಗೋದೆ.
ಹ್ಞೂ ಒಂದು ಒಂದು ರೇಟ್ ಏನಾಯ್ತಣ್ಣ?
ಇವಾಗ ಇಪ್ಪತ್ತೆರಡು ಆಗೈತೆ. ಇಪ್ಪತ್ತೆರಡು ಹದಿಮೂರು ಸಾವಿರದ ಆರುನೂರ ಐವತ್ತು.
ಅದು ಎಷ್ಟು ಕೆ ಜಿ ಬರುತ್ತೆ? ಹದಿಮೂರು ಸಾವಿರದ ಆರುನೂರ ಐವತ್ತದು
ಅಣ್ಣ ಒಂದು ಇಪ್ಪತ್ತ ಒಂದು ಎರಡು ಬರುತ್ತೆ.
ಒಂದು ಕುರಿ ಮೇಲೆ ತಗೊಳತ್ತಾನೆ, ಕೆ ಜಿ ಮೇಲೆ ತಗೊಳಲ್ಲ.
ಇಪ್ಪತ್ತೊಂದು ಇಲ್ಲ ಇಲ್ಲ, ಕುರಿ ಮೇಲೇನೆ ಅದು. ನಮ್ಗೆ ಕೆ ಜಿ ಲೆಕ್ಕ ನೋಡಿ ತಗೊಳ್ಳೋದು, ಒಂದು ಅಂದಾಜು ಮಾಡಿ.
ಹ್ಞೂ ಎಷ್ಟಾಯ್ತಣ್ಣ ಇದ್ರಿಗೆಲ್ಲ ಅಮೌಂಟು? ಇಪ್ಪತ್ತೆರಡು ಕುರಿಗೆ
ಮೂರು ಲಕ್ಷ ಮೂರು ಲಕ್ಷ ಚೇಂಜ್ ಆಗೈತೆ.
ಎಲ್ಲ ಪೊಟ್ಲಿಗಳೇನಾ?
ಹಾಂ, ಎಲ್ಲ ಪಟ್ಲಿಗಳು.
ಸೊ ಇವೆಲ್ಲ ಪೊಟ್ಲಿಗಳು ಫ್ರೆಂಡ್ಸ್, ಮೂರು ಲಕ್ಷ ಚಿಲ್ಲರೆ ಆಗಿದೆ ಅಂತೆ ಇಪ್ಪತ್ತೆರಡು ಕುರಿಗಳು. ಇದು ಕಟಿಂಗ್ ಹೋಗ್ತಾ ಇರೋದು ಹೊಸಕೋಟೆ. ರೇಟ್ ಹೇಳ್ತೀರಾ?
ಹಾ, ಕೊಟ್ಬಿಟ್ಟಾಯ್ತಣ್ಣ ಅದು.
ಕೊಟ್ಬಿಟ್ಟೈತೆ. ಏನು ರೇಟ್ ಕಣ?
ಹನ್ನೊಂದುವರೆ ಐತಣ್ಣ.
ಹನ್ನೊಂದುವರೆನಾ? ಮೂ ಒಂದೊಂದು ಹನ್ನೊಂದುವರೆನಾ?
ಹನ್ನೊಂದುವರೆ ಅಣ್ಣ.
ಇದೆ ಕುರಿಗಳ ಸಂತೆ, ಮೇಕೆಗಳ ಸಂತೆ ಎಲ್ಲ ಪೊಟ್ಲಿಗಳು ಎಲ್ಲವೂ ಇರ್ತವೆ ನೋಡಿ. ಟೈಮ್ ಒಂಬತ್ತು ಗಂಟೆ ಆಗಿದೆ, ಎಷ್ಟೊಂದು ಜನ ಇದ್ದಾರೆ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ?
ಹದಿನಾಲ್ಕೂವರೆ.
ಎಷ್ಟು ಕೆ ಜಿ ಬರುತ್ತಣ್ಣ?
ಬರ್ತದೆ ಇಪ್ಪತ್ತು ಕೆ ಜಿ ಮೇಲೆ.
ಇಪ್ಪತ್ತೆರಡು ಕೆ ಜಿ ಮೇಲೆ ಬರುತ್ತಂತೆ. ಹದಿನಾರುವರೆ ಸಾವಿರ ಹೇಳ್ತಾ ಇದ್ದಾರೆ ಒಂದೊಂದು ಬಂದ್ಬಿಟ್ಟು. ನೋಡಿ ಪಟ್ಲಿಗಳು ಚೆನ್ನಾಗಿದ್ದಾವೆ. ಅದಕ್ಕೆ ಮರಿನೂ ಕೊಡ್ತಾರೆ. ಈ ನಡುವೆನೇ ಮರಿ ಹಾಕಿರೋದು. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ ಈ ಮ್ಯಾಕೆನ? ಹನ್ನೆರಡು ಸಾವಿರ ಹೇಳ್ತಾ. ಎರಡು ಮರಿ ಹಾಕುತ್ತಾ? ಹಾಂ ನೋಡಿ ಫ್ರೆಂಡ್ಸ್, ಎರಡು ಮರಿ ಹಾಕುತ್ತಂತೆ, ಹನ್ನೆರಡು ಸಾವಿರ. ಮ್ಯಾಕೆನೂ ಜೊತೆಗೆ ಮರಿಗಳು ಕೊಡ್ತಾರೆ. ಇನ್ನೂ ಹಾಲು ಕುಡಿತಾ ಇದ್ದಾವೆ ನೋಡಿ. ಹನ್ನೆರಡು ಸಾವಿರ ರೂಪಾಯಿ ಅಂತೆ. ಸೊ ಯಾರಾದರೂ ಮನೆ ಹತ್ರ ಕಟ್ಟಾಕೊಂಡು ಸಾ ಸಾಕೋಬೇಕಂದ್ರೆ ಸಿ ಆರಾಮಾಗಿರುತ್ತೆ ನೋಡಿ. ನೋಡಿ ಕುರಿ ಪಟ್ಲಿಗಳು ಹೆಂಗಿದ್ದಾವೆ. ಯಾರಿಗಾದ್ರೂ ಕೊಂಬುಗಳು ಇಷ್ಟ ಆದರೆ ಅವರೆಲ್ಲ ತಗೋಬೋದು, ಚೆನ್ನಾಗಿದ್ದಾವೆ ನೋಡಿ. ಅಣ್ಣ ಒಂದು ಪಟ್ಲಿ ಏನು ರೇಟ್ ಅಣ್ಣ?
ಅಯ್ಯೋ, ಅವ್ರ ಕೈ ಹಿಡ್ಕಪ್ಪ.
ಅಲ್ಲ ಒಂದು ಪಟ್ಲಿ ಏನು ರೇಟ್ ಹೇಳಿ?
ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೆ.
ಇಪ್ಪತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ ಒಂದು ಪಟ್ಲಿ. ಎಷ್ಟು ಕೆ ಜಿ ಬರ್ಬೋದು?
ಇದು ಇಪ್ಪತ್ತೈದು ಕೆ ಜಿ ಬರ್ತದೆ.
ಆ
ಇಪ್ಪತ್ತೈದು ಕೆ ಜಿ.
ಇಪ್ಪತ್ತೈದು ಕೆ ಜಿ ಬರುತ್ತಂತೆ. ಸೊ ಬನ್ನಿ ಇಲ್ಲಿ ಮ್ಯಾ ಮ್ಯಾಕೇನ್ ಮಾಡೋಣ. ಅಣ್ಣ ಇದ್ರ ಹೆಸರು ಬೀಟಲ್ಲು. ಬೀಟಲ್ಲ? ಅಣ್ಣ ಎಷ್ಟು ಕೆ ಜಿ ಇದೆ?
ಎಪ್ಪತ್ತು ಎಪ್ಪತ್ತು ಕೆ ಜಿ ಬರುತ್ತಂತೆ ಫ್ರೆಂಡ್ಸ್. ಬೀಟಲ್ಲು ಜಾತಿ ಬಂದ್ಬಿಟ್ಟು. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ?
ನಲ್ವತ್ತು.
ಸೊ ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ ಅಣ್ಣ. ಇನ್ನೂ ಕಡಿಮೆ ಇಲ್ವಾ?
ಬಂದ್ರೆ ಏನೋ ಕಮ್ಮಿ ಮಾಡಿ ಕೊಡೋವ.
ಸೊ ನಲ್ವತ್ತು ಸಾವಿರ ಹೇಳ್ತಾ ಇದ್ದಾರೆ. ಸೊ ಬಾರ್ಗಿ ಮಾಡಿದ್ರೆ ಕೊಡ್ತಾರೆ ಒಂದು ರೇಟ್ಗೆ. ಚೆನ್ನಾಗಿದೆ ನೋಡೋದಕ್ಕಂತೂ. ಬಂದ್ಬಿಟ್ಟು ನೀವು ಎಲ್ಲಾದ್ರೂ ತಗೊಂಡ್ ಬಂದಿರೋದಾ ಇಲ್ಲಾಂದ್ರೆ ಮನೆಯಲ್ಲಿ ಸಾಕಿರೋದಾ? ಮನೆಯಲ್ಲಿ ಸಾಕಿರೋದಾ? ನೋಡಿ ಫ್ರೆಂಡ್ಸ್, ಇದೆಲ್ಲ ಮನೆಯಲ್ಲಿ ಸಾಕಿರೋದಂತೆ, ಚೆನ್ನಾಗಿದೆ. ಹೇಳ್ತಾ ಇದ್ದೀರಾ? ಸೊ ಇದು ಬಂದ್ಬಿಟ್ಟು ಮೂವತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ. ಯಾವ್ದಣ್ಣ ಜಾತಿ?
ಸ್ವೀಟ್ಸ್
ಸೀಡು. ಮನೇಲಿ ಸಾಕಿರೋದಾ ನೀವೆಲ್ಲಾದ್ರೂ ತಗೊಂಡ್ ಬಂದಿರೋದಾ?
ತಗೊಂಡು ಬಂದಿರ.
ನೀವು ತಗೊಂಡ್ ಬಂದಿರೋದಾ? ಸೊ ಇವರು ತಗೊಂಡ್ ಬಂದಿರೋದೇ ಇಲ್ಲಿ ಬಂದು ಸೇಲ್ ಮಾಡ್ತಾ ಇದ್ದಾರೆ ಸಂತೆಯಲ್ಲಿ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಮೂವತ್ತೆರಡು.
ಮೂವತ್ತೆರಡು ಸಾವಿರ. ಎಷ್ಟು ಕೆ ಜಿ ಬರ್ಬೋದಣ್ಣ?
ಒಟ್ಟ ನಲ್ವತ್ತು ಕೆಜಿ.
ಸೊ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಮೂವತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ. ನಲ್ವತ್ತು ಕೆ ಜಿ ಬರ್ಬೋದು ಅಂತ ಕೆ ಜಿ ಹೇಳ್ತಾ ಇದ್ದಾರೆ. ಅಣ್ಣ ಏನ್ ರೇಟ್ ಹೇಳ್ತಾ ಇದ್ದೀರಾ ಮ್ಯಾಕೆ ಮರಿಗಳು?
ನಾವು ಇಪ್ಪತ್ತ್ಮೂರು ಹೇಳ್ತಾ ಇದ್ನಿ.
ಎಲ್ಲ ಗಂಡ ಹೆಣ್ಣ?
ಎರಡು ಗಂಡು ಒಂದು ಹೆಣ್ಣು.
ಮೂರು ಸೇರಿ ಮೂರು ಸೇರಿ ಇಪ್ಪತ್ಮೂರು ಸಾವಿರ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್.
ಇಪ್ಪತ್ತ್ಮೂರು.
ಚೆನ್ನಾಗಿದ್ದಾವೆ. ಯಾರಾದ್ರೂ ಸಾಕೋಬೇಕಂದ್ರೆ ಮನೆ ಹತ್ರ ಕಟ್ಟಾಕೊಂಡು ಈ ಸ್ಟೇಜ್ಗೆ ಆರಾಮಾಗಿ ತಗೋಬೋದು. ನೋಡಿ ಇಲ್ಲಿ ಟಗರುಗಳಿದಾವೆ, ನಾಲ್ಕು ಚೆನ್ನಾಗಿದ್ದಾವೆ. ಸೊ ನೋಡಿ ಕೊಂಬುಗಳೆಲ್ಲ ಇದಾವೆ. ಅಣ್ಣ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಎಲ್ಲ ಒಟ್ಟಿಗೆ
ಹಾ, ಒಟ್ಟಿಗೆ ಎಲ್ಲ ಏನ್ ರೇಟ್ ಹೇಳ್ತಾ ಇದ್ದೀರಾ? ಹಾ, ತೊಂಬತ್ತು ಸಾವಿರ ಹೇಳ್ತಾ ಇದ್ರ ಒಟ್ಟು ಎಲ್ಲ ಸೇರಿ ನಾಲ್ಕು ಸೇರಿ.
ತೊಂಬತ್ತು.
ಅಣ್ಣ ಒಂದೊಂದು ಎಷ್ಟೆಷ್ಟು ಕೆ ಜಿ ಬರ್ಬೋದು?
ಮೂವತ್ ಮೇಲೆ.
ಮೂವತ್ತು ಕೆ ಜಿ ಮೇಲೆ. ಸೊ ಮೂವತ್ತು ಕೆ ಜಿ ಮೇಲೆ ಬರ್ಬೋದಂತೆ ಒಟ್ಟು ಸೇರಿ ನಾಲ್ಕು ಜೊತೆ ಸೇರಿ ತೊಂಬತ್ತು ಸಾವಿರ. ನೋಡಿ ಫ್ರೆಂಡ್ಸ್, ಎಲ್ಲದಕ್ಕೂ ಕೊಂಬುಗಳಿದ್ದಾವೆ, ಒಂದಕ್ಕೆ ಮಾತ್ರ ಇಲ್ಲ. ಚೆನ್ನಾಗಿದ್ದಾವೆ. ಯಾಕೆ ಮರಿಗಳಿದ್ದಾವೆ ನೋಡಿ, ಎಷ್ಟು ಚಿಕ್ಕ ಚಿಕ್ಕದಾಗಿದ್ದಾವೆ. ಯಾರ ಸಾಕೋಬೋದು. ಆಲ್ರೆಡಿ ಸೇಲ್ ಆಗ್ತಾ ಇದೆ ಇಲ್ಲಿ ಅವೇ. ಸೊ ಬನ್ನಿ ಹಂಗೆ ಹೋಗೋಣ. ಇಲ್ಲಿಗೆ ಬಂದ್ರೆ ನಿಮ್ಗೆ ಸಂತೆಗೆ ಮರಿಗಳಾಗ್ಲಿ ದೊಡ್ಡವಾಗ್ಲಿ ಎಲ್ಲ ಸಿಗುತ್ತೆ. ಅಣ್ಣ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಹತ್ತೊಂಬತ್ತು ಹೇಳ್ತೀರಪ್ಪ.
ಮರಿಗಳು ಕೊಡ್ತೀರಾ? ಹತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದಾರೆ, ಜೊತೆಗೆ ಮರಿಗಳು ಕೊಡ್ತಾರೆ. ಎಷ್ಟು ದಿನ ಆಯ್ತಣ್ಣ ಮರಿ ಯಾಕೆ?
ಎರಡು ತಿಂಗಳಾಗೈತೆ.
ಎರಡು ತಿಂಗಳಾಗಿದೆ. ಎರಡು ಹೆಣ್ಣ ಗಂಡ ಮರಿಗಳು?
ಒಂದು
ಒಂದು ಹೆಣ್ಣು ಒಂದು ಗಂಡ ಅಂತ ಫ್ರೆಂಡ್ಸ್. ಹತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಎರಡು ತಿಂಗಳಾಗಿದೆ ಮರಿ ಹುಟ್ಟು. ಅಣ್ಣ ಏನ್ ರೇಟ್ ಹೇಳ್ತಾ ಇದ್ದಾರೆ ಕುರಿ ಮರಿ ಎರಡು ಸೇರೆ?
ಅಣ್ಣ ನಾವು ಹನ್ನೊಂದುವರೆ ಸಾವಿರ ಹೇಳ್ತಾ ಇದ್ರಣ್ಣ.
ಹನ್ನೊಂದುವರೆ ಸಾವಿರ. ಅಣ್ಣ ಇದು ನಿಮ್ ಸ್ವಂತ ಮನೆಯಿಂದನ ಎಲ್ಲಾದ್ರೂ ತಗೊಂಡ್ ಬಂದಿರೋ?
ಹೌದಣ್ಣ. ಇಲ್ಲ, ಸ್ವಂತ ಮನೆಯಲ್ಲಿ ಮೇಯ್ಸಿರೋದಣ್ಣ.
ಸ್ವಂತ ಮನೇಲಿ ಮೇಲ್ಸಿರೋದಾ? ಎಷ್ಟು ದಿನ ಆಯ್ತಣ್ಣ ಮರಿ ಹಾಕಿ?
ಅಣ್ಣ ಮರಿ ಹಾಕಿದ್ದು ಒಂದ್ ತಿಂಗಳ ಹತ್ತು ದಿವಸ ಆಗೈತಣ್ಣ.
ಸೊ ಫೈನಲ್ ಏನ್ ರೇಟ್ ಕೊಡ್ತೀರಾ?
ಅಣ್ಣ ಫೈನಲ್ಲು ನಾವು ಒಂಬತ್ತು ಸಾವಿರ ಆದ್ರೆ ಕೊಡ್ತೀವಣ್ಣ. ಒಂಬತ್ತು ಒಂಬತ್ತುವರೆ ಸಾವಿರ.
ಒಂಬತ್ತು ಒಂಬತ್ತು ಸಾವಿರ. ಇನ್ನ ಹಾಲು ಕುಡಿತಾ ಐತಲ್ಲ ಮರಿ?
ಹಾಂ, ಹಾಲು ಕುಡಿತೈತಣ್ಣ.
ಅದು ಹೆಣ್ಣ ಗಂಡ ಮರಿ?
ಹೆಣ್ಣು ಮರಿ ಅಣ್ಣ.
ಹೆಣ್ಣು ಮರಿ. ನಿಮ್ಮ ಹೆಸರು?
ನಾಣಮ್ಮ.
ಯಾವ ಊರು?
ಅನಪಳ್ಳಿ.
ಯಾವ ಊರು?
ಅನಪಳ್ಳಿ.
ಇವೆರಡು ಮೇಕೆಗಳ
ಹೆಣ್ಣು.
ಎಣ್ಣ? ಎರಡು ಎಣ್ಣೆನಾ? ಏನ್ ರೇಟ್ ಹೇಳ್ತಾ ಇದ್ದೀರಾ ಜೊತೆ?
ಜೊತೆ.
ಇಪ್ಪತ್ಮೂರು ಹೇಳ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಜೊತೆ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರ, ಎರಡು ಎಣ್ಣೆ ಅಂತೆ. ಎಷ್ಟು ಕೆ ಜಿ ಬರ್ಬೋದು ಒಂದೊಂದು
ಎಷ್ಟು ಕೆ ಜಿ ಬರ್ತದ? ಕೆ ಜಿ ಮೇಲೆ ನಾವು ಹೇಳಿರಲ್ಲ.
ಮೇಕೆ? ಎರಡು ಮೇಕೆಗಳು ಎಷ್ಟು ಮ ಒಂದೊಂದು ಎಷ್ಟೆಷ್ಟು ಮರಿ ಹಾಕುತ್ತೆ? ಎರಡು ಮರಿನಾ ಒಂದು ಮರಿನಾ?
ಈ ಕಿತ್ತ ಫಸ್ಟು ಒಂದೇ.
ಫಸ್ಟ್ ಸಲ ಹಾಂ, ಆಮೇಲೆ ಎರಡೆರಡ.
ಹ್ಞೂ, ಆಮೇಲೆ ಎರಡು.
ಫ್ರೆಂಡ್ಸ್ ನೋಡಿ, ಇದು ಇಪ್ಪತ್ತೈದು ಸಾವಿರ ಬಂದು ಪೊಟ್ಲಿ ನೋಡಿ ಹೇಗೆ ಹೇಗಿದೆ. ಏನು ರೇಟ್ ಹೇಳ್ತಾ ಇದ್ದೀರಾ
ಮೂವತ್ತೈದು
ಫ್ರೆಂಡ್ಸ್? ಇದು ಬಂದ್ಬಿಟ್ಟು ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಎಷ್ಟು ಕೆ ಜಿ ಬರುತ್ತಣ್ಣ?
ಬರುತ್ತೆ, ಒಂದು ನಲ್ವತ್ತು ಕೆಜಿ.
ನೀವು ಮನೇಲಿ ಸಾಕಿರೋದಾ ಎಲ್ಲಾದ್ರೂ ತ ನೋಡಿ ಫ್ರೆಂಡ್ಸ್, ಇದು ಮನೇಲಿ ಸಾಕಿರೋದೆ.
ಮನೇಲಿ ಸಾಕಿ.
ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ?
ಎರಡು ಅರವತ್ತು ಸಾವಿರ ಹೇಳ್ತಾ ಅಣ್ಣ.
ಎರಡು ಸೇರಿ ಅರವತ್ತು ಸಾವಿರ. ಜಾತಿ ಯಾವ್ದಣ್ಣ ಇದು? ಹಾಂ, ಇದು ಬಂದ್ಬಿಟ್ಟು ಜಾತಿ ಬಿಟ್ರಲ್ ಫ್ರೆಂಡ್ಸ್.
ಬೀಟ್ರಲ್.
ಎರಡು ಗಂಡೆ ಅಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಚಿಕ್ಕ ಮರಿಗಳಿದಾವೆ, ಚಿಕ್ಕ ಮೇಕೆಗಳು. ಇವು ಒಂಥರ ಡಿಫ್ರೆಂಟ್ ಇದಾವೆ, ಕಿವಿಗಳು ಅಷ್ಟೇ. ಅಣ್ಣ ಇವಿಷ್ಟೇನ ದೊಡ್ಡವಾಗೋದು, ಇನ್ನೂ ಬೆಳಿತಾವ?
ಇಷ್ಟೇ ಇಷ್ಟೇ ಅಷ್ಟೇ.
ಇಷ್ಟೇನಾ? ಅದ್ರದ್ದು ಮರಿನಾ
ಹಾ, ಅದರ ಇದ್ರದ್ದು ಮರಿ ಅದು.
ಇದು? ಎಣ್ಣ ಗಂಡ
ತುಂಬು ತುಂಬು ತುಂಬದು.
ಯಾವ ಜಾತಿ ಅಣ್ಣ ಇವು?
ಅವು ಜಮುನಾ ಪೇರಿ.
ಜಮ್ನಾ ಪೇರಿನಾ?
ಏ ಕಾಮನ್ ಬೈಠ.
ಇದು ಇದೆನಾ ಮರಿ? ಸೇಮ್ ಜಾತಿ.
ಇದೊಂದು ಮರಿ.
ಏನ್ ರೇಟ್ ಹೇಳ್ತಾ ಇದ್ದೀರಾ ಇವು ಮೂರು ಸೇರಿ?
ಬೋಲ್ ಫೋನ್ ನಂಬರ್.
ಮೂವತ್ತು ಹೇಳ್ತಾ ಇದ್ದೀರಾ? ಎಷ್ಟು ಮರಿ ಹಾಕುತ್ತಣ್ಣ ಒಂದ್ಸತಿ?
ನಾಲ್ಕು ಮರಿ.
ನಾಲ್ಕು ಮರಿ ಹಾಕುತ್ತಾ?
ಮೂರ್ ಮರಿ.
ಇಷ್ಟೇ ಇಷ್ಟ ಐತೆ ಹೊಟ್ಟೆ,
ಹಾ, ಮರಿ ಇಷ್ಟೇ ಅಲ್ಲ ಬರೋದು.
ಇಷ್ಟೇನಾ?
ಹಾ, ಮರಿ ಇಷ್ಟೇ.
ನೋಡಿ ಫ್ರೆಂಡ್ಸ್, ಇದು ಮರಿ ನೋಡಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಎಷ್ಟೊಂದು ಕುರಿಗಳು ಬಂದಿದೆ, ಮೇಕೆಗಳು ಬಂದಿದೆ. ತಗೊಳೋರು ಸ್ವಲ್ಪ ಕಡಿಮೆನೆ, ಬಜಾರ್ ಸ್ವಲ್ಪ ಕಡಿಮೆ ಇದೆ ಅಂತ ಇವತ್ತು. ಫ್ರೆಂಡ್ಸ್, ಸಂತೆ ಎಲ್ಲ ನೋಡಿದ್ರಲ್ಲ, ಕುರಿಗಳ ಸಂತೆ, ಮೇಕೆಗಳ ಸಂತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಹಿಂಡಿಗನಾಳ, ಸೊ ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೈವೇ ರೋಡ್ ಪಕ್ಕದಲ್ಲೇ ಇರುತ್ತೆ. ವಾರ ವಾರ ಸೋಮವಾರ ಹೊತ್ತು ನಡೆಯುತ್ತೆ, ಬೆಳಗ್ಗೆ ಆರು ಗಂಟೆಗೆ ನಡೆಯುತ್ತೆ, ಹನ್ನೊಂದು ಗಂಟೆವರೆಗೂ ಇರುತ್ತೆ. ಸೊ ಒಂದೊಂದು ಸತಿ ಹನ್ನೆರಡು ಗಂಟೆನೂ ಆಗುತ್ತೆ. ವಿಡಿಯೋದಲ್ಲಿ ಸಿಗೋಣ, ಬಾಯ್ ಫ್ರೆಂಡ್ಸ್.